ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ ನೋಡಿ, ಟೈಮು ಬೆಳಿಗ್ಗೆ ಎಂಟು ಗಂಟೆ ಆಗಿದೆ. ಎಂಟು ಎಂಟು ಕಾಲು ಆದ್ರೂ ಎಲ್ಲ ಫುಲ್ಲು ಮಂಜು ಕವಿದ ವಾತಾವರಣ. ನೋಡಿ ಎಷ್ಟು ಸುತ್ತ ಮಂಜು ಕವಿದ್ಬಿಟ್ಟಿದೆ ಅಂದರೆ ತುಂಬ ಒಂದು ಹದಿನೈದು ಇಪ್ಪತ್ತಡಿ ಡಿಸ್ಟೆನ್ಸಲ್ಲೇ ಏನೂ ಕಾಣ್ತಾ ಇಲ್ಲ, ಅಷ್ಟು ಮಂಜು ಮುಚ್ಕೊಂಡಿದೆ. ನೋಡಿ ಎಷ್ಟು ಚೆನ್ನಾಗಿದೆ ವಾತಾವರಣ, ನೋಡೋಕ್ಕೆ ತುಂಬ ಖುಷಿ ಆಗ್ತಾಯಿದೆ. ಮಕ್ಕಳುಗಳಿಗೆ ಇದನ್ನೆಲ್ಲ ತೋರಿಸ್ಬೇಕು, ಅವರು ಖುಷಿ ಪಡ್ತಾರೆ. ನೋಡಿ ಕರೆಕ್ಟಾಗಿ ಈಗ ಟೈಮು ಎಂಟು ಹತ್ತಾಗಿದೆ. ನೋಡಿ ಏನೂ ಕಾಣ್ತಾ ಇಲ್ಲ, ಎಲ್ಲ ಮಂಜು ಮುಚ್ಕೊಂಡು ಏನೂ ಕಾಣ್ತಾ ಇಲ್ಲ. ಸಮಯ ನೋಡೋಕ್ಕೆ ಒಂದು ಬೆಳಗಿನ ಜಾವ ಆರು ಗಂಟೆ ಆರು ಕಾಲು ಇರಬೇಕು ಅನ್ನೋ ಥರ ವಾತಾವರಣ ಇದೆ. ಆದರೆ ಈಗ ಟೈಮು ಎಂಟು ಕಾಲು ಆಗಿದೆ, ಎಂಟು ಹತ್ತು. ನನಗೆ ಎದ್ದು ನೋಡಿದ ತಕ್ಷಣ ನನಗೊಂಥರ ಖುಷಿ ಆಯಿತು. ಓಹ್, ಈ ಥರ ವಾತಾವರಣ ನೋಡಿ ತುಂಬ ದಿನಗಳಾಗಿತ್ತು. ಅಂದರೆ ನಾನು ಸ್ವಲ್ಪ ತುಂಬ ಅರ್ಲಿ ಮಾರ್ನಿಂಗ್ ಎದ್ದಿರಲಿಲ್ಲ. ಅಂದರೆ ಎಂಟು ಗಂಟೆ ಮೇಲೆ ಅಂದರೆ ಇಷ್ಟೊತ್ತು ತನಕ ಇರ್ತಿರ್ಲಿಲ್ಲ, ಒಂದು ಏಳುವರೆ ಎಂಟು ಗಂಟೆ ಒಳಗಡೆ ಕ್ಲಿಯರ್ ಆಗಿಬಿಡ್ತಿತ್ತು. ಇವತ್ತು ನೋಡಿದ್ರೆ ಎಂಟು ಗಂಟೆ ಆದ್ರೂ ಇಷ್ಟೊಂದು ಮಂಜು ತುಂಬ್ಕೊಂಡಿರೋದು ನೋಡೋಕ್ಕೆ ಒಂಥರ ಖುಷಿ ಆಗ್ತಾಯಿದೆ. ನೋಡಿ ಮನೆಗಳೇ ಕಾಣಿಸ್ತಾ ಇಲ್ಲ, ನೋಡಿ ಆ ಕಡೆ ಏನೂ ಕಾಣಿಸ್ತಾನೇ ಇಲ್ಲ. ಸ್ನೇಹಿತರೆ, ಇದು ಚಾಮರಾಜನಗರದ ವಾತಾವರಣ. ನಿಮ್ಮೂರ ಕಡೆ ಹೇಗಿದೆ? ಅಲ್ಲಿ ವಾತಾವರಣಗಳ ಇದೇ ಥರ ಮಂಜು ಕವಿದ ವಾತಾವರಣ ಇದೆಯಾ ಏನು ಅನ್ನೋದನ್ನು ಕಮೆಂಟ್ ಮಾಡಿ. ಸ್ನೇಹಿತರೆ, ಈ ಮಂಜು ಕವಿದ ವಾತಾವರಣದಲ್ಲಿ ನನಗೆ ಹಾಗೆ ಒಂದು ರೌಂಡ್ ಹಾಕಬೇಕು ಅನ್ನಿಸ್ತು. ಅದಕ್ಕೆ ನಮ್ಮ ಚಾಮರಾಜನಗರದ ನೋಡಿ, ಇದು ಚಾಮರಾಜನಗರದ ದೊಡ್ಡ ಅಂಗಡಿ ಬೀದಿ. ಹಾಗೆ ಒಂದು ಚಾಮರಾಜನಗರದ ಕೆಲವು ರಸ್ತೆಗಳಲ್ಲಿ ತಿರುಗಾಡ್ಕೊಂಡು ಬರೋಣ ಅಂತ ಹೊರಟಿದ್ದೀನಿ. ನೋಡಿ ಮಂಜು ಕವಿದ ವಾತಾವರಣನ ಒಳಗೆ ಊರೊಳಗಡೆ ಎಲ್ಲ ರಸ್ತೆಗಳಲ್ಲಿ ಯಾವ ರೀತಿ ಇರುತ್ತೆ ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ನೋಡಿ, ಹಾಗೆ ಚಾಮರಾಜನಗರ ಬೆಳಗಿನ ಜಾವದ ಸಮಯದಲ್ಲಿ ಅಂಗಡಿ ಬೀದಿ ವಾತಾವರಣ ಹೇಗಿರುತ್ತೆ ಅನ್ನೋದನ್ನು ನೀವು ನೋಡ್ಬೋದು. ನೋಡಿ ಇಲ್ಲೆಲ್ಲ ತುಂಬ ಮಂಜು ಕವಿದಿರೋದ್ರಿಂದ ತುಂಬ ದೂರದಲ್ಲಿ ವೆಹಿಕಲ್ಗಳು ಕಾಣೋದೇ ಇಲ್ಲ, ಹತ್ರ ಬಂದ ಮೇಲೆ ಕಾಣುತ್ತೆ. ಅದರಿಂದ ಆದಷ್ಟು ಎಲ್ಲ ಹೆಡ್ಲೈಟ್ಗಳನ್ನು ಯೂಸ್ ಮಾಡಬೇಕು. ನೋಡಿ ಇದು ರಥದ ಬೀದಿ. ರಥೋತ್ಸವ ನಡೆಯುವಂಥ ಸಂದರ್ಭದಲ್ಲಿ ಈ ರಸ್ತೆ ಮೂಲಕ ರಥೋತ್ಸವ ಬರುತ್ತೆ. ನಮ್ಮ ಚಾಮರಾಜನಗರದ ವಿಶೇಷ ಏನಂದರೆ ಆಷಾಢ ಮಾಸದಲ್ಲಿ ರಥೋತ್ಸವ ನಡೀತದೆ.
ನೋಡಿ, ಈಗ ನಾವು ಚಾಮರಾಜೇಶ್ವರ ದೇವಸ್ಥಾನದ ಹತ್ರ ಬಂದಿದ್ದೀವಿ. ನೋಡಿ, ಅಲ್ಲಿ ಎದುರುಗಡೆ ಚಾಮರಾಜೇಶ್ವರ ದೇವಸ್ಥಾನ ಇದೆ. ಅದು ನೀಟಾಗಿ ಕ್ಲಿಯರಾಗಿ ಕಾಣುತ್ತೆ ಬೇರೆ ಸಮಯದಲ್ಲಿ. ನೋಡಿ, ಮಂಜು ಕವಿದಿರೋದ್ರಿಂದ ಅದೇನು ನೋಡಿ ಈಗ ಹತ್ರ ಬರ್ತಿದ್ದಂಗೆ ಸ್ವಲ್ಪ ದೇವಸ್ಥಾನ ಕಾಣ್ತಾ ಇದೆ. ನೋಡಿ, ಇದೇ ಚಾಮರಾಜೇಶ್ವರ ದೇವಸ್ಥಾನ, ನಮ್ಮ ಚಾಮರಾಜನಗರದ ದೊಡ್ಡ ದೇವಸ್ಥಾನ, ದೊಡ್ಡ ದೇವಸ್ಥಾನ ಅಂತ ಕರೀತಾರೆ ಚಾಮರಾಜೇಶ್ವರ ದೇವಸ್ಥಾನ. ತುಂಬ ಚೆನ್ನಾಗಿದೆ ದೇವಸ್ಥಾನ ಒಳಗಡೆ ಎಲ್ಲ. ನೋಡಿ ಸ್ನೇಹಿತರೆ, ಆ ಮಂಜು ಕವಿದ ವಾತಾವರಣಕ್ಕೆ ದೇವಸ್ಥಾನ ತುಂಬ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಒಂಥರ ಆ ಕಡೆ ಎಲ್ಲ ಮಂಜು ಕವಿದಿದೆ, ಇಲ್ಲಿ ಬರೀ ದೇವಸ್ಥಾನ ಮಾತ್ರ ಕಾಣ್ತಾ ಇದೆ. ಬನ್ನಿ, ಹಾಗೆ ಇನ್ನೊಂದಷ್ಟು ಸುತ್ತು ಒಂದು ಪ್ರಮುಖ ರಸ್ತೆಗಳಲ್ಲಿ ರೌಂಡ್ ಹಾಕ್ಕೊಂಡು ಬರೋಣ. ಸ್ನೇಹಿತರೆ, ಇದು ಚಾಮರಾಜನಗರದ ಹೃದಯ ಭಾಗ ಅಂತಲೇ ಕರಿಬೋದು, ಭುವನೇಶ್ವರಿ ಸರ್ಕಲು. ಇದಕ್ಕೆ ಪಚ್ಚಪ್ಪ ಸರ್ಕಲ್ ಅಂತ ಕರೀತಾರೆ. ಈ ಜಾಗ ಪ್ರಮುಖವಾದ ಒಂದು ಸರ್ಕಲ್ ಇದು. ನೋಡಿ, ಇದು ಬಿ ರಾಚಯ್ಯ ಜೋಡಿ ರಸ್ತೆ. ನೋಡಿ, ಇಲ್ಲಿ ಮಂಜು ಕವಿದ ವಾತಾವರಣ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತಂದರೆ, ಈ ಬೆಳಗಿನ ವಾತಾವರಣದಲ್ಲಿ ನಿಜವಾಗ್ಲೂ ಎಂಟೂವರೆ ಆಗಿದೆ ಸಮಯ ಅಂತ ಅನ್ಸೋದೇ ಇಲ್ಲ. ಯಾಕಂದರೆ ಆ ರಸ್ತೆ, ಆ ವೆಹಿಕಲ್ಗಳು ಎಲ್ಲ ಓಡಾಡ್ತಿರೋದು, ಆ ಮನ್ ಮಂಜು ಕವಿದ ವಾತಾವರಣ ಇರೋದ್ರಿಂದ ನಿಜವಾಗ್ಲೂ ಸಮಯ ಅಂತೂ ಗೊತ್ತೇ ಆಗಲ್ಲ. ಬಿ ಆರ್ ಹಿಲ್ಸ್ ಅಂದರೆ ಕೆ ಗುಡಿಗೆ ಹೋಗುವಂಥ ಮಾರ್ಗ, ಇಲ್ಲಿಂದನೇ ಕೆ ಗುಡಿಗೆ ಹೋಗುವಂಥ ರಸ್ತೆ ಇದು. ಈಗ ನಾನು ಪೂರ್ತಿ ಹೋಗ್ತಾ ಇಲ್ಲ, ಸೊ ಸ್ವಲ್ಪ ಒಂದು ಹಾಗೆ ಸುತ್ತಾಡ್ಕೊಂಡು ಬರೋಣ ಅಂತ ಬರ್ತಾ ಇದ್ದೀನಿ. ಸ್ನೇಹಿತರೆ, ಇಲ್ಲಿ ಎಡಭಾಗದಲ್ಲಿ ನಮ್ಮ ಚಾಮರಾಜನಗರದ ಜಿಲ್ಲಾ ಆಸ್ಪತ್ರೆ ಇದೆ. ನೋಡಿ, ಇದೆ ಚಾಮರಾಜನಗರದ ಜಿಲ್ಲಾ ಆಸ್ಪತ್ರೆ.
ಈ ವಾತಾವರಣದಲ್ಲಿ ಚಳಿ ಇದ್ರೂ ಓಡಾಡೋಕ್ಕೊಂಥರ ಖುಷಿ ಆಗ್ತಾ ಇದೆ. ತುಂಬ ಚಳಿ ಇದೆ, ಚಳಿ ಇದ್ರೂ ಒಂಥರ ಈ ಕ್ಲೈಮೇಟ್ ನೋಡೋಕ್ಕೆ ತುಂಬ ಖುಷಿ ಆಗ್ತಾ ಇದೆ. ನೋಡಿ, ಚಳಿಲೂ ಜನ ಓಡಾಡ್ತಾ ಇದ್ದಾರೆ. ಏನಂದರೆ ಈ ಇಬ್ನಿ ಮಂಜು ಬೀಳೋ ಅಂಥ ಸಂದರ್ಭದಲ್ಲಿ ವೆಹಿಕಲ್ಲಿ ಓಡಾಡೋರು ಹೆಡ್ಲೈಟನ್ನು ಆನ್ ಮಾಡ್ಕೊಂಡು ಓಡಾಡೋದು ಒಳ್ಳೇದು. ಯಾಕಂದರೆ ತುಂಬ ಮಂಜು ಕವಿದಿರೋದ್ರಿಂದ ಹತ್ತಿರ ಹೋಗೋ ತನಕ ವಾಹನಗಳು ಕಾಣಲ್ಲ, ಯಾವ ವೆಹಿಕಲ್ ಬಂತು ಏನು ಅನ್ನೋದು ಗೊತ್ತಾಗಲ್ಲ. ಹೆಡ್ಲೈಟ್ ಆನ್ ಮಾಡ್ಕೊಳ್ಳೋದ್ರಿಂದ ದೂರದಲ್ಲೇ ಗೊತ್ತಾಗುತ್ತೆ. ದಯವಿಟ್ಟು ವೆಹಿಕಲ್ಗಳಲ್ಲಿ ಓಡಾಡೋರು ಬೆಳಗಿನ ಸಮಯದಲ್ಲಿ ಮುಂಜಾನೆ ಬೆಳ ಬೆಳಗ್ಗೆನೆ ಓಡಾಡೋರು, ಇಬ್ನಿ ವಾತಾವರಣ ಇರೋದ್ರಿಂದ ನೋಡಿ ತುಂಬ ಮಂಜು ಕವಿದಿರುತ್ತೆ. ಅದರಿಂದ ದಯವಿಟ್ಟು ಹೆಡ್ಲೈಟ್ಗಳನ್ನು, ತಮ್ಮ ವಾಹನದ ಹೆಡ್ಲೈಟ್ಗಳನ್ನು ಆನ್ ಮಾಡ್ಕೊಂಡು ವೆಹಿಕಲ್ಗಳನ್ನು ಓಡಿಸ್ಬೇಕು. ಈಗ ಬೆಳಗಿನ ವಾತಾವರಣ, ಬೆಳ ಬೆಳಗ್ಗೆ ಚಳಿ ಇದೆ, ಬಿಸಿ ಬಿಸಿಯಾಗಿ ನಾನು ಒಂದು ಕಾಫಿ ಕುಡಿದ್ಬಿಡ್ತೀನಿ. ಏನೇ ಆಗಲಿ ಸ್ನೇಹಿತರೆ, ಈ ಚಳಿ ವಾತಾವರಣಕ್ಕೆ ಬೆಳಗ್ಗೆ ಟೈಮು ಒಂದೊಳ್ಳೆ ಕಾಫಿ ಕುಡಿದ್ಬಿಟ್ರೆ ಎನರ್ಜಿ, ಫುಲ್ ಎನರ್ಜಿ. ಯಾಕಂದರೆ ಆ ಚಳಿಗೆ ಬಿಸಿ ಬಿಸಿ ಕಾಫಿ ಕುಡಿತಾ ಇದ್ದರೆ ಏನೋ ಒಂಥರ ಆನಂದ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಾವು ಹಾಕೋ ವಿಡಿಯೋನ ಪೂರ್ತಿ ನೋಡಿ. ಧನ್ಯವಾದಗಳು.